ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ನಾವು ಒಂದು ನೋಟಿಫಿಕೇಶನ್ನ ನೋಡ್ತಾ ಇದ್ದೀವಿ. ಸೊ ನೋಟಿಫಿಕೇಶನ್ನ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಮಾಡುವಂಥ ಕ್ಲಾಸಸ್ ಆಗಲಿ ನೋಟಿಫಿಕೇಶನ್ ಆಗಲಿ ತಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಇವತ್ತಿನ ನೋಟಿಫಿಕೇಶನ್ನ. ಗೆಳೆಯರೆ, I B P S R R B ಹದಿನಾಲ್ಕು ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅಧಿಸೂಚನೆ ಹೊರಬಿದ್ದಿದೆ. ಹದಿಮೂರು ಸಾವಿರದ ಎರಡುನೂರ ಹದಿನೇಳು ಕಚೇರಿ ಸಹಾಯಕ ಅಧಿಕಾರಿಗಳ ಹುದ್ದೆಗಳಿಗೆ ಸೆಪ್ಟೆಂಬರ್ ಇಪ್ಪತ್ತೊಂದರೊಳಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಅಂತ I B P ಎಸ್ನವರು ಹೇಳ್ತಾ ಇದ್ದಾರೆ. ಸೊ ಆರ್ ಆರ್ ಬಿ ಅಂದರೆ ರೀಜನಲ್ ರೂರಲ್ ಬ್ಯಾಂಕ್ ಅಂತ. ಸೊ ರೀಜನಲ್ ರೂರಲ್ ಬ್ಯಾಂಕ್ಗಳಿಗೆ I B P S ನೇಮಕಾತಿಯನ್ನು ನಡೆಸ್ತಾ ಇದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಈ ನೇಮಕಾತಿಗಾಗಿ ಉದ್ಯೋಗದಲ್ಲಿ ಯಾವ ರೀತಿ ಅರ್ಹತೆಯನ್ನು ಕೇಳಿದ್ದಾರೆ, ಏನು ನೇಮಕಾತಿ ಅರ್ಹತೆಗಳಿದೆ, ಮಾನದಂಡಗಳಿದೆ, ಮತ್ತು ಎಂಡ್ ಡೇಟ್ ಏನಿದೆ, ಸ್ಟಾರ್ಟಿಂಗ್ ಡೇಟ್ ಏನಿದೆ ನೋಡೋಣ ಬನ್ನಿ ಗೆಳೆಯರೆ. ಅಪ್ಲಿಕೇಶನ್ದು I B P S R R B ಹದಿನಾಲ್ಕು ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. I B P S R R B ಹದಿನಾಲ್ಕು ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹದಿಮೂರು ಸಾವಿರದ ಎರಡು ನೂರ ಹದಿನೇಳು ಆಫೀಸ್ ಅಸಿಸ್ಟೆಂಟ್ ಆಫೀಸರ್ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದರೊಳಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ. ಅರ್ಹತೆ, ವಯಸ್ಸಿನ ಮಿತಿ, ಪಠ್ಯಕ್ರಮ, ಆಯ್ಕೆ ಪ್ರಕ್ರಿಯೆ, ಪ್ರಮುಖ ದಿನಾಂಕಗಳನ್ನು ಪರಿಶೀಲಿಸಿ ಮತ್ತು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಲಿಂಕ್ ಇಲ್ಲಿ ಕೆಳಗಡೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ತಮಗೆ ಅಧಿಸೂಚನೆಯ ಪಿ ಡಿ ಎಫ್ನ ಲಿಂಕನ್ನು ಕೊಟ್ಟಿರ್ತೀನಿ. ಆ ಅಧಿಸೂಚನೆಯ ಪಿ ಡಿ ಎಫ್ ಲಿಂಕ್ಗೆ ತಾವು ಹೋಗ್ಬಿಟ್ಟು ಡೈರೆಕ್ಟಾಗಿ ಪಿ ಡಿ ಎಫ್ನ ಡೌನ್ಲೋಡ್ ಕೂಡ ಮಾಡಿಕೊಂಡು ತಾವು ಓದ್ಕೋಬೋದು, ಅಥವಾ ಡೈರೆಕ್ಟಾಗಿ ಆನ್ಲೈನಲ್ಲಿ ಕೂಡ ತಾವು ಓದ್ಕೋಬೋದು ಗೆಳೆಯರೆ. ಏನಿದೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಈ ಹುದ್ದೆಗಳಿಗೆ ಅರ್ಹತೆ ಏನಿದೆ, ವಯಸ್ಸಿನ ಮಿತಿ ಏನಿದೆ, ಪಠ್ಯಕ್ರಮ ಯಾವ ರೀತಿ ಇರುತ್ತೆ, ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಪ್ರಮುಖ ದಿನಾಂಕಗಳೇನು, ಎಕ್ಸಾಮ್ ಡೇಟ್ಗಳೇನು, ಯಾವಾಗ ಸಂದರ್ಶನ ಇರುತ್ತೆ, ಇದೆಲ್ಲವನ್ನ ಪಿ ಡಿ ಎಫ್ನಲ್ಲಿ ಕೊಟ್ಟಿರ್ತಾರೆ. ಸೊ ತಾವು ಪಿ ಡಿ ಎಫ್ನ ದಯವಿಟ್ಟು ಪಿ ಡಿ ಎಫ್ನ ಓದ್ಕೊಂಡ್ಬಿಟ್ಟು ತಾವು ಅಪ್ಲಿಕೇಶನ್ನ ಹಾಕಬೇಕು ಅಂತ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ಮುಂದೆ ನೋಡೋಣ. I B P S R R B ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಬ್ಯಾಂಕಿಂಗ್ ಸಿಬ್ಬಂದಿ ಆಯ್ಕೆ ಸಂಸ್ಥೆ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹದಿಮೂರು ಸಾವಿರದ ಎರಡು ನೂರ ಹದಿನೇಳು ಕಚೇರಿ ಸಹಾಯಕ ಅಧಿಕಾರಿಗಳ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಾಗಿದೆ. ಯಾವುದೇ ಪದವಿ, L L B, diploma, C A, M B A, P G D M ಹೊಂದಿರುವ ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಆನ್ಲೈನ್ ಅರ್ಜಿಯು ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗುತ್ತದೆ ಮತ್ತು ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯಗೊಳ್ಳುತ್ತದೆ.
ಅಭ್ಯರ್ಥಿಯು I B P S R R B website I B P S dot in ಮೂಲಕ ಆನ್ಲೈನ್ನಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು. ಯಾವುದೇ ರೀತಿಯ ಆಫ್ಲೈನ್ ಅರ್ಜಿಗಳನ್ನು ತೆಗೆದುಕೊಳ್ಳಲಾಗುವುದಿಲ್ಲ. I B P S dot in ಮೂಲಕ ಆನ್ಲೈನ್ನಲ್ಲೇ ಅರ್ಜಿಯನ್ನ ಸಲ್ಲಿಸಬೇಕು ಗೆಳೆಯರೆ. ಈ ಎಕ್ಸಾಮ್ಗಳು ಕೂಡ ಆನ್ಲೈನ್ನಲ್ಲೇ ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ಸಿ ಬಿ ಟಿ ಇರುತ್ತೆ. Okay, next I B P S R R B ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು ಅಧಿಸೂಚನೆಯ ಪಿ ಡಿ ಎಫ್ ಡೌನ್ಲೋಡ್ನ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಟ್ರಿಬ್ಯೂಷನ್ ಬಾಕ್ಸಲ್ಲಿ ಕೆಳಗಡೆ ಲಿಂಕನ್ನು ಕೊಟ್ಟರೆ ಆ ಲಿಂಕ್ಗೆ ಹೋಗ್ಬಿಟ್ಟು ನಾವು ಡೌನ್ಲೋಡ್ನ ಮಾಡ್ಕೋಬಹುದು ಗೆಳೆಯರು. Okay, I B P S R R B office assistant officers ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು ಅಧಿಸೂಚನೆಯ P D P D F ಅನ್ನ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು I B P S dot ಇನ್ನಲ್ಲಿ ಬಿಡುಗಡೆ ಮಾಡಲಾಗಿದೆ. ಸಂಪೂರ್ಣ ಉದ್ಯೋಗ ವಿವರಗಳು, ಖಾಲಿ ಹುದ್ದೆ, ವಯಸ್ಸಿನ ಮಿತಿ, ಅರ್ಜಿ ಶುಲ್ಕ, ಆಯ್ಕೆ ಪ್ರಕ್ರಿಯೆ ಮತ್ತು ಅರ್ಜಿ ಸಲ್ಲಿಸುವ ವಿಧಾನದ ಕುರಿತು ಲೇಖನದಿಂದ ಪರಿಶೀಲಿಸಿ, ಅಂದರೆ ಪಿ ಡಿ ಎಫ್ನಿಂದ ಪರಿಶೀಲಿಸಿ. ನೀವು ಎಲ್ಲ ಕೇಂದ್ರ ಸರ್ಕಾರಿ ಉದ್ಯೋಗಗಳು ಮತ್ತು ರಾಜ್ಯ ಸರ್ಕಾರಿ ಉದ್ಯೋಗಗಳ ಎಲ್ಲ ಇತ್ತೀಚಿನ ಸರ್ಕಾರಿ ಫಲಿತಾಂಶ ನವೀಕರಣಗಳನ್ನು ಪರಿಶೀಲಿಸಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಕಾಲ ಕಾಲಕ್ಕೆ ತಕ್ಕಂತೆ ಗೌರ್ಮೆಂಟ್ ಜಾಬ್ಸ್ ಏನಿರುತ್ತೆ, ಈ ಜಾಬ್ಗಳ ಆಯ್ಕೆ ಪ್ರಕ್ರಿಯೆ ಆಗಿರ್ಬೋದು, ವಯಸ್ಸಿನ ಮಿತಿ ಅಥವಾ ಖಾಲಿ ಹುದ್ದೆಗಳು ಅಥವಾ ಉದ್ಯೋಗ ವಿವರಗಳು ಅಥವಾ ಏನು ನಿಮಗೆ ರಿಸರ್ವೇಷನ್ ಇರತ್ತೆ, ಅದು ಚೇಂಜಸ್ ಆಗ್ತಾ ಇರತ್ತೆ. ಸೊ ಇತ್ತೀಚಿನ ಏನು ಸರ್ಕಾರಿ ಉದ್ಯೋಗಗಳು ಅಥವಾ ರಾಜ್ಯ ಸರ್ಕಾರಿ ಉದ್ಯೋಗಗಳ ಏನು ಇತ್ತೀಚಿನ ಸರ್ಕಾರಿ ಫಲಿತಾಂಶಗಳ ನವೀಕರಣ ಇದೆ, ಅದನ್ನ ತಾವು ನೋಡ್ಕೊಂಡ್ಬಿಟ್ಟೆ ಓದ್ಕೊಂಡ್ಬಿಟ್ಟು ತಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಅದೇ ರೀತಿ ಹುದ್ದೆಯ ಹೆಸರು ಬಂದ್ಬಿಟ್ಟು I B P S R R B ಕಚೇರಿ ಸಹಾಯಕ ಅಧಿಕಾರಿಗಳ ಆನ್ಲೈನ್ ಫಾರ್ಮ್ ಎರಡ್ ಸಾವಿರದ ಇಪ್ಪತ್ತೈದು. ಪೋಸ್ಟ್ ದಿನಾಂಕ ಬಂದ್ಬಿಟ್ಟು ಒಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಪ್ರಾರಂಭ ಆಗತ್ತೆ. ಒಟ್ಟು ಖಾಲಿ ಹುದ್ದೆಗಳು ಬಂದ್ಬಿಟ್ಟು ಹದಿಮೂರು ಸಾವಿರದ ಎರಡು ನೂರ ಹದಿನೇಳು ಹುದ್ದೆಗಳು ಇದೆ ಗೆಳೆಯರೆ. ಸೊ ಚಾನ್ಸಸ್ ಇದೆ, ಆಯ್ಕೆ ಆಗ್ತೀರಾ ತಾವು, ದಯವಿಟ್ಟು ಅಪ್ಲಿಕೇಶನ್ನ ಹಾಕಿ. ಓಕೆ, ಅದೇ ರೀತಿ ಸಂಕ್ಷಿಪ್ತ ಮಾಹಿತಿ ಬಂದ್ಬಿಟ್ಟು Institute of Banking Personnel Selection ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು I B P S R R B office assistant officer ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯನ್ನು ಪ್ರಕಟಿಸಿದೆ. ಖಾಲಿ ಹುದ್ದೆಯ ವಿವರಗಳಲ್ಲಿ ಆಸಕ್ತಿ ಹೊಂದಿರುವ ಮತ್ತು ಎಲ್ಲ ಅರ್ಹತಾ ಮಾನದಂಡಗಳನ್ನು ಪೂರ್ಣಗೊಳಿಸಿದ ಅರ್ಹ ಅಭ್ಯರ್ಥಿಗಳು ಅಧಿಸೂಚನೆಯನ್ನ ಓದಬಹುದು ಮತ್ತು ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ತಾವು must and should P D F ನ ಓದ್ಕೊಂಡು, ಅಧಿಸೂಚನೆಯನ್ನ ಓದ್ಕೊಂಡು ಅರ್ಜಿಯನ್ನ ಸಲ್ಲಿಸಿ. ಓಕೆ, ಸೊ ಅದೇ ರೀತಿ ನೆಕ್ಸ್ಟ್ ಕಚೇರಿ ಸಹಾಯಕ ಅಧಿಕಾರಿಗಳ ಹುದ್ದೆ ಎರಡ್ ಸಾವಿರದ ಇಪ್ಪತ್ತೈದು. ಗೆಳೆಯರೆ, ಅರ್ಜಿ ಶುಲ್ಕ ಬಂದ್ಬಿಟ್ಟು ಅಧಿಕಾರಿ ಸ್ಕೇಲ್ ಒನ್, ಟೂ ಮತ್ತು ತ್ರೀಗೆ S C, S T, S C ಅಥವಾ ಎಸ್ ಟಿ ಅಥವಾ ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ರೂಪಾಯಿ ನೂರ ಎಪ್ಪತ್ತೈದು ರೂಪಾಯಿ ಜಿ ಎಸ್ ಟಿ ಸೇರಿದಂತೆ ಅರ್ಜಿ ಶುಲ್ಕ ಇರುತ್ತೆ. ಅದೇ ರೀತಿ ಉಳಿದವರಿಗೆ ರೂಪಾಯಿ ಎಂಟುನೂರ ಐವತ್ತು ಜಿ ಎಸ್ ಟಿ ಸೇರಿದಂತೆ ಅರ್ಜಿ ಶುಲ್ಕ ಇರುತ್ತೆ. Only S C, S T, P W B D ಅಂಗವಿಕಲ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ ಅರ್ಜಿ ಶುಲ್ಕ.
ನೆಕ್ಸ್ಟ್ ನೋಡ್ತಾ ಇರೋದು ಕಚೇರಿ ಸಹಾಯಕರು ವಿವಿಧೋದ್ದೇಶ, ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಪಿ ಡಬ್ಲ್ಯೂ ಬಿ ಡಿ ಆಗಲಿ, ಇ ಎಸ್ ಎಂ ಆಗಲಿ ಅಥವಾ ಡಿ ಎಸ್ ಎಂ ಆಗಲಿ, ಈ ಅಭ್ಯರ್ಥಿಗಳಿಗೆ ರೂಪಾಯಿ ನೂರ ಎಪ್ಪತ್ತೈದು ರೂಪಾಯಿ ಜಿ ಎಸ್ ಟಿ ಸೇರಿದಂತೆ ಅರ್ಜಿ ಶುಲ್ಕ ಇರುತ್ತೆ. ಅಪ್ಲಿಕೇಶನ್ ಹಾಕಕ್ಕೆ ಅರ್ಜಿ ಅಪ್ಲಿಕೇಶನ್ ಶುಲ್ಕ ಇದು. ಓಕೆ, ಅದೇ ರೀತಿ ಉಳಿದವರಿಗೆ ರೂಪಾಯಿ ಎಂಟುನೂರ ಐವತ್ತು ಜಿ ಎಸ್ ಟಿ ಸೇರಿದಂತೆ ಅರ್ಜಿ ಶುಲ್ಕ ಇರುತ್ತೆ. ಯಾರಿಗೆ? ಕಚೇರಿ ಕಚೇರಿ ಸಹಾಯಕರ ಹುದ್ದೆಗಳಿಗೆ ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅವರಿಗೆ. ಓಕೆ, ನೆಕ್ಸ್ಟ್ ನಾವು I B P S R R B ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು ಪ್ರಮುಖ ದಿನಾಂಕಗಳನ್ನು ನೋಡ್ತಾ ಇದ್ದೀವಿ. ಗೆಳೆಯರೆ, ತಾವು ಒಂದು ಜಾಬ್ಗೆ ಅಪ್ಲಿಕೇಶನ್ನ ಹಾಕಬೇಕು ಅಂದ್ರೆ ತಮಗೆ ಗೊತ್ತಿರಬೇಕಾದ ಎರಡು ವಿಷಯಗಳೇನೆಂದ್ರೆ, ಒಂದು, ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ಏನಿದೆ ಅನ್ನೋದು ಗೊತ್ತಾಗಬೇಕು. ಎರಡನೇದ್ದು, ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಏನಿದೆ ಅಂತ ಇದು ಗೊತ್ತಾಗಬೇಕು. ಯಾಕಂದ್ರೆ ಸಕಾಲದಲ್ಲಿ ತಾವು ಅರ್ಜಿನ ಸಲ್ಲಿಸಿದ್ರೆ ಮಾತ್ರ ತಮಗೆ ಮುಂದಿನ ಪ್ರಕ್ರಿಯೆಗೆ ಪಾಲ್ಗೊಳ್ಳಲು ಸಹಾಯ ಆಗತ್ತೆ. ಓಕೆ, ಸೊ ತಾವು ಅಪ್ಲಿಕೇಶನ್ ಡೇಟೇ ಗೊತ್ತಿಲ್ಲ, ಎಂಡ್ ಆಫ್ ಡೇಟ್ ಗೊತ್ತಿಲ್ಲ, ತಾವು ಅಪ್ಲಿಕೇಶನ್ ಯಾವಾಗ ಹಾಕ್ತಾ ಇದ್ರೆ ಅಂದ್ರೆ ಅಪ್ಲಿಕೇಶನ್ ತಗೊಳ್ಳಲ್ಲ. ಓಕೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಆರಂಭಿಕ ದಿನಾಂಕ ಬಂದ್ಬಿಟ್ಟು ಒಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ಯಾವುದಕ್ಕೆ? I B P S R R B ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಓಕೆ, ಅದೇ ರೀತಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕೊನೆ ಆಗತ್ತೆ. ಅರ್ಜಿ ಶುಲ್ಕಕ್ಕೆ ಕೊನೆ ದಿನಾಂಕ ಬಂದ್ಬಿಟ್ಟು ಅದೇ ದಿನ, ಅಂದ್ರೆ ಸೇಮ್ ಡೇಟ್, ಯಾವಾಗ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಇದೆಯೋ ಅದೇ ರೀತಿ ಅರ್ಜಿ ಶುಲ್ಕಕ್ಕೂ ಕೊನೆ ದಿನಾಂಕ ಬಂದ್ಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಲ್ಲಿಸಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಅಭ್ಯರ್ಥಿಗಳು ಅರ್ಜಿ ನಮೂನೆಯನ್ನು ಮಾರ್ಪಡಿಸಲು ಅಥವಾ ಸರಿಪಡಿಸಲು ವಿಂಡೋವನ್ನು ಸಂಪಾದಿಸಲು ಸಂಪಾದನೆಗಾಗಿ ಆನ್ಲೈನ್ ಪಾವತಿ ಸೇರಿದಂತೆ ನೋಂದಣಿ ಮುಕ್ತಾಯದ ನಂತರ ಅಧಿಕೃತ I B P S ವೆಬ್ಸೈಟ್ನಲ್ಲಿ ಸೂಚಿಸಲಾಗತ್ತೆ. ತಾವು ಅಪ್ಲಿಕೇಶನ್ನ ಎಲ್ಲ ಕರೆಕ್ಟಾಗಿ ಓದಿ ಕರೆಕ್ಟಾಗಿ ಹಾಕಿದ ಮೇಲಿನೂ ಏನಾದರೂ ತಪ್ಪಾಗಿದ್ರೆ ಅದನ್ನ ಏನಾದರೂ ಸರಿಪಡಿಸೋಕೆ ಒಂದು ಆಪ್ಷನ್ನ ಕೊಡ್ತಾ ಇದ್ದಾರೆ. ಯಾವಾಗ ಅಧಿಕೃತ I B P S ವೆಬ್ಸೈಟ್ನಲ್ಲಿ ಸೂಚನೆಯನ್ನ ಮಾಡ್ತಾರೆ, ಆಗ ಮಾತ್ರ ತಾವು ಅದನ್ನ ಏನಾದರೂ ಸರಿಪಡಿಸ್ಬೋದು, ಇಲ್ಲಾಂದ್ರೆ ಇಲ್ಲ. ಓಕೆ, ಆ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಬಂದ್ಬಿಟ್ಟು ಪರೀಕ್ಷಾ ಪೂರ್ವ ತರಬೇತಿ ಪಿ ಇ ಟಿ ನಡೆಸುವುದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದ ಪರೀಕ್ಷಾ ಪೂರ್ವ ತರಬೇತಿ ಇರುತ್ತೆ. ತದನಂತರ ಆನ್ಲೈನ್ ಪರೀಕ್ಷೆಗೆ ಕರೆಪತ್ರಗಳ ಡೌನ್ಲೋಡ್ ಬಂದ್ಬಿಟ್ಟು ಪೂರ್ವಭಾವಿ ಪರೀಕ್ಷೆಗೆ ಅಧಿಕಾರಿಗಳು ಅಥವಾ ಓ ಎ ನವೆಂಬರ್ ಅಥವಾ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಆನ್ಲೈನ್ ಪರೀಕ್ಷೆ ಪೂರ್ವಭಾವಿ ಅಧಿಕಾರಿಗಳು ಅಥವಾ ಓ ಎಗೆ ನವೆಂಬರ್ ಅಥವಾ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಇರುತ್ತೆ. ಆನ್ಲೈನ್ ಪರೀಕ್ಷೆಯ ಫಲಿತಾಂಶ ಪೂರ್ವಭಾವಿದು ಯಾವಾಗ ಬರುತ್ತೆ ಅಂದ್ರೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅಥವಾ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಬರುತ್ತೆ. ಆನ್ಲೈನ್ ಪರೀಕ್ಷೆಗೆ ಕರೆಪತ್ರ ಡೌನ್ಲೋಡ್ ಮುಖ್ಯ ಅಥವಾ ಏಕ ಅಧಿಕಾರಿಗಳು ಅಥವಾ ಓ ಎ ಯಾವಾಗಿರುತ್ತೆ? ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅಥವಾ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಇರುತ್ತೆ. ಅದೇ ರೀತಿ ಆನ್ಲೈನ್ ಪರೀಕ್ಷೆ ಮುಖ್ಯ ಅಥವಾ ಸಿಂಗಲ್ ಅಧಿಕಾರಿಗಳಿಗೆ ಏನು ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ಬೇರೆ ಬೇರೆ ಹುದ್ದೆಗಳಿದೆ, ಬೇರೆ ಬೇರೆ ಹುದ್ದೆಗಳಿಗೆ ಏನು ಅಪ್ಲಿಕೇಶನ್ಸ್ನ ಹಾಕ್ತಾ ಇದ್ದಾರೆ, ಆಯಾ ಹುದ್ದೆಗಳ ಡೇಟ್ಗಳನ್ನ ಅಲ್ಲಿ I B P S ವೆಬ್ಸೈಟ್ನಲ್ಲಿ ಪ್ರಕಟಣೆಯನ್ನ ಮಾಡ್ತಾರೆ. ಈಗ ಏನಿದೆ ಮಂತ್ ಅಷ್ಟೇ ಕೊಟ್ಟಿದ್ದಾರೆ, December two thousand twenty five ಅಥವಾ February two thousand twenty six ಅಂತ ಕೊಟ್ಟಿದ್ದಾರೆ. ಓಕೆ, ತಾವು ಅದನ್ನು ನೋಡ್ಕೊಳ್ಳಿ. ಸಂದರ್ಶನಕ್ಕಾಗಿ ಕರೆಪತ್ರಗಳ ಡೌನ್ಲೋಡ್ ಬಂದ್ಬಿಟ್ಟು ಸ್ಕೇಲ್ ಒನ್, ಟೂ ಮತ್ತು ತ್ರೀ ಅಧಿಕಾರಿಗಳಿಗೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಸಂದರ್ಶನಕ್ಕೆ ಕರೀತಾರೆ. ಯಾವಾಗ? ಇಂಟರ್ವ್ಯೂಗೆ ಯಾವಾಗ ಕರೀತಾರೆ? ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಕರಿತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಸಂದರ್ಶನ ಯಾವಾಗ ನಡೆಸೋದು ಅಂದ್ರೆ ಸ್ಕೇಲ್ ಒನ್, ಟೂ ಮತ್ತು ತ್ರೀ ಅಧಿಕಾರಿಗಳಿಗೆ ಜನವರಿ ಅಥವಾ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಂದರ್ಶನವನ್ನ ನಡೆಸ್ತಾರೆ. ಸಂದರ್ಶನ ಕರೆಪತ್ರ ಡೌನ್ಲೋಡ್ ಯಾವಾಗ ಮಾಡ್ಕೋಬೇಕು? ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಮಾಡಬೇಕು. ಸಂದರ್ಶನ ಯಾವಾಗ ನಡೆಸ್ತಾರೆ? ಜನವರಿ ಅಥವಾ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಸಂದರ್ಶನವನ್ನ ನಡೆಸ್ತಾರೆ I B P ಎಸ್ನವರು. ಓಕೆ, ಅದೇ ರೀತಿ ತಾತ್ಕಾಲಿಕ ಹಂಚಿಕೆ ಅಧಿಕಾರಿಗಳ ಸ್ಕೇಲ್ ಒನ್, ಟೂ ಮತ್ತು ತ್ರೀ ಮತ್ತು ಕಚೇರಿ ಸಹಾಯಕರಿಗೆ ಬಹುಪಯೋಗಿ ಯಾವಾಗಿರುತ್ತೆ? ತಾತ್ಕಾಲಿಕವಾಗಿ ಹಂಚಿಕೆ ಯಾವಾಗ ಮಾಡ್ತಾರೆ ಅಂದ್ರೆ ಫೆಬ್ರವರಿ ಅಥವಾ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಅವರಿಗೆ ತಾತ್ಕಾಲಿಕ ಹಂಚಿಕೆಯನ್ನ ಮಾಡಲಾಗುತ್ತೆ ಸೀಟ್ಗಳು. ಓಕೆ, ಅದೇ ರೀತಿ I B P S R R B ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು ವಯಸ್ಸಿನ ಮಿತಿಯನ್ನ ಹೇಳ್ತಾ ಇದ್ದಾರೆ. ಕಚೇರಿ ಸಹಾಯಕರಿಗೆ ಯಾರು B A, B Com, B S C ಮಾಡಿದಾರ ಇವರಿಗೆ ಕಚೇರಿ ಸಹಾಯಕರಿಗೆ ಬಹುಪಯೋಗಿ ಹದಿನೆಂಟು ವರ್ಷದಿಂದ ಇಪ್ಪತ್ತೆಂಟು ವರ್ಷಗಳ ನಡುವೆ ವಯಸ್ಸಿನ ಮಿತಿ ಇರಬೇಕು. ಅಂದ್ರೆ ಮಾತ್ರ ತಾವು ಅರ್ಹರು ಈ ಜಾಬ್ಗೆ ಅಪ್ಲಿಕೇಶನ್ ಹಾಕಕ್ಕೆ. ಓಕೆ, ಅದೇ ರೀತಿ ಆಫೀಸರ್ ಸ್ಕೇಲ್ ಒನ್ ಸಹಾಯಕ ವ್ಯವಸ್ಥಾಪಕರಿಗೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ಮೂವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಅಪ್ಲಿಕೇಶನ್ ಹಾಕಕ್ಕೆ ಅರ್ಹರು. ಅದೇ ರೀತಿ ಆಫೀಸರ್ ಸ್ಕೇಲ್ ಟುಗೆ ಮ್ಯಾನೇಜರ್ ಲೆವೆಲ್ ಪೋಸ್ಟ್ಗೆ ಇಪ್ಪತ್ತೊಂದು ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ಮೂವತ್ತೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಈ ಅಪ್ಲಿಕೇಶನ್ ಹಾಕಕ್ಕೆ ಅರ್ಹರಾಗಿರ್ತಾರೆ. ಯಾವುದು? Officer scale two. ಅದೇ ರೀತಿ ಆಫೀಸರ್ ಸ್ಕೇಲ್ ತ್ರೀಗೆ ಅಂದರೆ ಸೀನಿಯರ್ ಮ್ಯಾನೇಜರ್ಗೆ ಇಪ್ಪತ್ತೊಂದು ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಿತಿಯನ್ನು ಹೊಂದಿದವರು ಅಪ್ಲಿಕೇಶನ್ ಹಾಕಕ್ಕೆ ಅರ್ಹರು. ನಿಯಮಗಳ ಪ್ರಕಾರ ವಯಸ್ಸಿನ ಸಡಿಲಿಕೆ ಅನ್ವಯಿಸುತ್ತದೆ. ಯಾರ್ಯಾರಿಗೆ ಸರ್ಕಾರದಿಂದ ಯಾರ್ಯಾರಿಗೆ ವಯಸ್ಸಿನ ಸಡಿಲಿಕೆಯ ನಿಯಮ ಅನ್ವಯಿಸುತ್ತೋ ಅವರಿಗೆಲ್ಲ ನಿಯಮಗಳ ಪ್ರಕಾರ ವಯಸ್ಸಿನ ಸಡಿಲಿಕೆ ಅನ್ವಯಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ನಾವು ಅರ್ಹತೆಯನ್ನ ನೋಡ್ತಾ ಇದೀವಿ ಗೆಳೆಯರೆ. ಕಚೇರಿ ಸಹಾಯಕರು ವಿವಿಧೋದ್ದೇಶ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಅದಕ್ಕೆ ಸಮನಾದ ಪದವಿ ಅಂತ ಹೇಳ್ತಾರೆ ಗೆಳೆಯರೆ. ಇಲ್ಲಿ ಸ್ನಾತಕೋತ್ತರ ಪದವಿ ಅಥವಾ ಅದಕ್ಕೆ ಸಮನಾದ ಪದವಿ ಅಂದ್ರೆ M A, M Com, M S C ಸ್ನಾತಕೋತ್ತರ ಪದವಿ ಅಥವಾ ಅಥವಾ ಅದಕ್ಕೆ ಸಮನಾದ ಪದವಿ ಅಂದ್ರೆ M A, M Com, M S C ಅಂತ ಇರತ್ತೆ. ಸೊ ತಾವು ನೋಡ್ಕೊಳ್ಳಿ. ಅಧಿಕಾರಿಗೆ ಸ್ಕೇಲ್ ಒನ್ ನಲ್ಲಿ ಸಹಾಯಕ ವ್ಯವಸ್ಥಾಪಕ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಅದಕ್ಕೆ ಸಮನಾದ ಪದವಿ ಅಂತ ಕೇಳಿದ್ದಾರೆ. ಅದೇ ರೀತಿ ಕೃಷಿ, ತೋಟಗಾರಿಕೆ, ಅರಣ್ಯ, ಪಶುಸಂಗೋಪನೆ, ಪಶುವೈದ್ಯಕೀಯ ವಿಜ್ಞಾನ, ಕೃಷಿ ಇಂಜಿನಿಯರಿಂಗ್, ಮೀನು ಕೃಷಿ, ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ, ಮಾಹಿತಿ ತಂತ್ರಜ್ಞಾನ, ನಿರ್ವಹಣೆ, ಕಾನೂನು, ಅರ್ಥಶಾಸ್ತ್ರ ಅಥವಾ ಲೆಕ್ಕಪತ್ರ, ಅರ್ಥಶಾಸ್ತ್ರ ಅಥವಾ ಲೆಕ್ಕಪತ್ರ ನಿರ್ವಹಣೆಯಲ್ಲಿ ಪದವಿ ಪಡೆದ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನ ನೀಡಲಾಗುವುದಂತ ಹೇಳಿದ್ದಾರೆ. ಅದೇ ರೀತಿ ಅಧಿಕಾರಿ ಸ್ಕೇಲ್ ಟು ಜನರಲ್ ಬ್ಯಾಂಕಿಂಗ್ ಅಧಿಕಾರಿ ಅಂದ್ರೆ ವ್ಯವಸ್ಥಾಪಕರ ಹುದ್ದೆಗಳಿಗೆ ಯಾರು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ ಅವ್ರಿಗೇನು ಅರ್ಹತೆ ಇರಬೇಕು ಅಂದ್ರೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಅಥವಾ ತತ್ಸಮಾನ ಪದವಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಪಡೆದಿರಬೇಕು. ಅಂದ್ರೆ ಪಾಸ್ ಆಗಿರಬೇಕು, ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇಂದ ಪಾಸ್ ಆಗಿರಬೇಕು ಸ್ನಾತಕೋತ್ತರ ಪದವಿ. ಓಕೆ, ನೆಕ್ಸ್ಟ್ ಬ್ಯಾಂಕಿಂಗ್, ಹಣಕಾಸು, ಮಾರುಕಟ್ಟೆ, ಕೃಷಿ, ತೋಟಗಾರಿಕೆ, ಅರಣ್ಯ, ಪಶುಸಂಗೋಪನೆ, ಪಶುವೈದ್ಯಕೀಯ ವಿಜ್ಞಾನ, ಕೃಷಿ ಇಂಜಿನಿಯರಿಂಗ್, ಮೀನು ಕೃಷಿ, ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ, ಮಾಹಿತಿ ತಂತ್ರಜ್ಞಾನ, ನಿರ್ವಹಣೆ, ಕಾನೂನು, ಅರ್ಥಶಾಸ್ತ್ರ ಮತ್ತು ಲೆಕ್ಕಪತ್ರ ನಿರ್ವಹಣೆಯಲ್ಲಿ ಪದವಿ ಪಡೆದವರಿಗೆ ಆದ್ಯತೆಯನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಓಕೆ, ಅದೇ ರೀತಿ ಅಧಿಕಾರಿ ಸ್ಕೇಲ್ ಟು ವಿಶೇಷ ಅಧಿಕಾರಿಗಳು ಅಂದರೆ ವ್ಯವಸ್ಥಾಪಕರ ಹುದ್ದೆಗಳಿಗೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಎಲೆಕ್ಟ್ರಾನಿಕ್ಸ್, ಸಂವಹನ, ಕಂಪ್ಯೂಟರ್ ವಿಜ್ಞಾನ, ಮಾಹಿತಿ ತಂತ್ರಜ್ಞಾನ ಅಥವಾ ತತ್ಸಮಾನ ವಿಷಯದಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಪದವಿಯನ್ನ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಯಾವುದು ಬಿ ಇ ಬಿ ಟೆಕ್ಗೆ ಬರುತ್ತೆ. Okay, next point, Institute of Chartered Accountants of ಇಂಡಿಯಾದಿಂದ ಪ್ರಮಾಣೀಕೃತ ಅಸೋಸಿಯೇಟ್ ಪದವಿಯನ್ನ ಪಡೆದಿರಬೇಕು. ನೆಕ್ಸ್ಟ್ ಪಾಯಿಂಟ್, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕಾನೂನು ಪದವಿ ಅಥವಾ ತತ್ಸಮಾನ ಪದವಿಯನ್ನು ಕನಿಷ್ಠ ಐವತ್ತು ಪರ್ಸೆಂಟ್ ಒಟ್ಟು ಅಂಕಗಳೊಂದಿಗೆ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆಯಿಂದ ಚಾರ್ಟರ್ಡ್ ಅಕೌಂಟೆಂಟ್ ಅಥವಾ ಹಣಕಾಸು ವಿಷಯದಲ್ಲಿ ಎಂ ಬಿ ಎ ಪದವಿ ಆಗಿರಬೇಕು. ನೆಕ್ಸ್ಟ್, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಮಾರ್ಕೆಟಿಂಗ್ನಲ್ಲಿ ಎಂ ಬಿ ಎ ಪದವಿ ಆಗಿರಬೇಕು. ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕೃಷಿ, ತೋಟಗಾರಿಕೆ, ಡೈರಿ, ಪಶುಸಂಗೋಪನೆ, ಅರಣ್ಯ, ಪಶು ವೈದ್ಯಕೀಯ ವಿಜ್ಞಾನ, ಕೃಷಿ ಇಂಜಿನಿಯರಿಂಗ್, ಮೀನು ಕೃಷಿ ವಿಷಯದಲ್ಲಿ ಪದವಿ ಅಥವಾ ತತ್ಸಮಾನ ಪದವಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸ್ಕೇಲ್ ಟೂಗೆ. ಅದೇ ರೀತಿ ಅಧಿಕಾರಿ ಸ್ಕೇಲ್ ತ್ರೀ ಹಿರಿಯ ವ್ಯವಸ್ಥಾಪಕರಿಗೆ ಅರ್ಹತೆಯನ್ನ ಕೇಳಿದ್ದಾರೆ. ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಅಥವಾ ತತ್ಸಮಾನ ಪದವಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಪಾಸ್ ಆಗಿರಬೇಕು. ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಬ್ಯಾಂಕಿಂಗ್, ಹಣಕಾಸು, ಮಾರುಕಟ್ಟೆ, ಕೃಷಿ, ತೋಟಗಾರಿಕೆ, ಅರಣ್ಯ, ಪಶುಸಂಗೋಪನೆ, ಪಶುವೈದ್ಯಕೀಯ ವಿಜ್ಞಾನ, ಕೃಷಿ ಇಂಜಿನಿಯರಿಂಗ್, ಮೀನು ಕೃಷಿ, ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ, ಮಾಹಿತಿ ತಂತ್ರಜ್ಞಾನ, ನಿರ್ವಹಣೆ, ಕಾನೂನು, ಅರ್ಥಶಾಸ್ತ್ರ ಮತ್ತು ಲೆಕ್ಕಪತ್ರ ನಿರ್ವಹಣೆಯಲ್ಲಿ ಪದವಿ ಅಥವಾ ಡಿಪ್ಲೊಮಾ ಪಡೆದ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಓಕೆ, ಅದೇ ರೀತಿ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ, ಒಟ್ಟು ಹುದ್ದೆಗಳನ್ನು ಕೊಟ್ಟಿದ್ದಾರೆ.
ಕಚೇರಿ ಸಹಾಯಕರಿಗೆ ವಿವಿಧೋದ್ದೇಶ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಏಳು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಹುದ್ದೆಗಳಿದೆ. ಇದರಲ್ಲಿ ಹುದ್ದೆಗಳು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಅದೇ ರೀತಿ ಪೋಸ್ಟ್ ಹೆಸರು ಆಫೀಸರ್ ಸ್ಕೇಲ್ ಒನ್ ಸಹಾಯಕ ವ್ಯವಸ್ಥಾಪಕ ಹುದ್ದೆಗೆ ಒಟ್ಟು ಮೂರು ಸಾವಿರದ ಒಂಬೈನೂರ ಏಳು ಹುದ್ದೆಗಳು ಮೀಸಲಾಗಿದೆ. ಅಧಿಕಾರಿ ಸ್ಕೇಲ್ ಟು ಕೃಷಿ ಅಧಿಕಾರಿಗೆ ಐವತ್ತು ಹುದ್ದೆಗಳು ಮೀಸಲಾಗಿದೆ. ಅಧಿಕಾರಿ ಸ್ಕೇಲ್ ಟು ಕಾನೂನು ಅಧಿಕಾರಿಗಳಿಗೆ ನಲವತ್ತೆಂಟು ಹುದ್ದೆಗಳು ಮೀಸಲಾಗಿದೆ. ಅಧಿಕಾರಿ ಸ್ಕೇಲ್ ಟು ಚಾರ್ಟೆಡ್ ಅಕೌಂಟೆಂಟ್ಗೆ ಅರವತ್ತೊಂಬತ್ತು ಹುದ್ದೆಗಳು ಮೀಸಲಾಗಿವೆ. ಅಧಿಕಾರಿ scale two I T information ಟೆಕ್ನಾಲಜಿಗೆ ಎಂಬತ್ತೇಳು ಹುದ್ದೆಗಳು ಮೀಸಲಾಗಿದೆ. ಅಧಿಕಾರಿ ಸ್ಕೇಲ್ ಟು ಜನರಲ್ ಬ್ಯಾಂಕಿಂಗ್ ಅಧಿಕಾರಿಗೆ ಎಂಟುನೂರ ಐವತ್ನಾಲ್ಕು ಹುದ್ದೆಗಳು ಮೀಸಲಾಗಿವೆ. ಅಧಿಕಾರಿ ಸ್ಕೇಲ್ ಟು ಮಾರ್ಕೆಟಿಂಗ್ ಅಧಿಕಾರಿಗೆ ಹದಿನೈದು ಹುದ್ದೆಗಳು ಮೀಸಲಾಗಿವೆ. ಅಧಿಕಾರಿ ಸ್ಕೇಲ್ ಟು ಖಜಾನೆ ವ್ಯವಸ್ಥಾಪಕರಿಗೆ ಹದಿನಾರು ಹುದ್ದೆಗಳು ಮೀಸಲಾಗಿವೆ. ಅಧಿಕಾರಿ ಸ್ಕೇಲ್ ತ್ರೀ ನೂರ ತೊಂಬತ್ತೊಂಬತ್ತು ಹುದ್ದೆಗಳು ಮೀಸಲಾಗಿವೆ ಗೆಳೆಯರೆ. ಒಟ್ಟು ಹುದ್ದೆಗಳು ಹದಿಮೂರು ಸಾವಿರದ ಏಳುನೂರು. ಓಕೆ, ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಮೊದಲು ಪೂರ್ಣ ಅಧಿಸೂಚನೆಯನ್ನ ಓದಬೇಕು. ಓದ್ಬಿಟ್ಟು ತಾವು ಈ ಹುದ್ದೆಗೆ ಅರ್ಹರಾಗಿದ್ದರೆ ಮಾತ್ರ ಅಪ್ಲಿಕೇಶನ್ನ ಹಾಕಿ. ಅಪ್ಲಿಕೇಶನ್ ಹಾಕುವಾಗ ಯಾವುದೇ ರೀತಿಯ ಎಡವಟ್ಟು ಮಾಡ್ಕೊಳ್ಳದೆ ಕರೆಕ್ಟಾಗಿ ನೀಟಾಗಿ ಓದ್ಕೊಂಡು ಅವಳು ಅವರು ಕೇಳಿರುವಂಥ ಡಾಕ್ಯುಮೆಂಟ್ಸ್ನ ನೀಟಾಗಿ ಅಪ್ಲೋಡ್ ಮಾಡಿಬಿಟ್ಟೆ ಬನ್ನಿ. ಓಕೆ, ಡೇಟ್ಗಿಂತ ಡೇಟ್ಗಿಂತ ಎರಡು ದಿನ ಮುಂಚೆನೇ ತಾವು ಅಪ್ಲಿಕೇಶನ್ನ ಅಪ್ಲೈ ಮಾಡಿ ಗೆಳೆಯರೆ. ಯಾಕಂದರೆ ಕೊನೆ ಕ್ಷಣದಲ್ಲಿ ಸರ್ವರ್ ಅದು ಬ್ಯುಸಿ ಇರುತ್ತೆ, ಅವಾಗ ನೀವು ಅಪ್ಲಿಕೇಶನ್ ತಗೊಳ್ಳಲ್ಲ, ನಿಮ್ಮ ಚಾನ್ಸ್ ಮಿಸ್ ಆಗುತ್ತೆ. ಸೊ ಈ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ಹೆಚ್ಚಿನ ಹುದ್ದೆಗಳಿಗೆ ಕರೆದಿದ್ದಾರೆ, ಹೆಚ್ಚಿನ ಸ್ಥಳಾವಕಾಶ ಮತ್ತು ವೇಕೆನ್ಸೀಸ್ ಕೂಡ ಇದೆ. ಓಕೆ, ಯಾರ್ಯಾರು ಈ ಜಾಬ್ಗೆ ತಾವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಎಲ್ಲರಿಗೂ ಆಲ್ the best ಗೆಳೆಯರೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.